ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ ಅಂತ ತಿಳ್ಕೊತೀನಿ. ದೋಸ್ತರ, ಇವತ್ತು ಶುಕ್ರವಾರ ಮೊದಲ ಕುರಿ ಸಂತೆಗೆ ಹೋಗಿದ್ದೀನಿ ರೀ ನಾನು. ಆ, ಇಲ್ಲಿ ಮರಿಗಳ ರೇಟ್ ಯಾವ ರೀತಿ ಐತಿ, ದೊಡ್ಡ ಮರಿಗಳಾಯಿತು, ಸಣ್ಣ ಮರಿಗಳಾಯ್ತು ತಿಳಿಸ್ಕೊಡ್ತೀನಿ. ವಿಡಿಯೋನ ಶುರು ಮಾಡೋ ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹೆಂಗೆ ಬಾಜು ಬರೋ ಗಂಟೆ ಇವತ್ತು ಎನಬಲ್ ಮಾಡ್ಕೊರಿ. ದೋಸ್ತರು, ಜಾಸ್ತಿ ಮಾತಾಡೋದು ಬೇಡ, ವಿಡಿಯೋ ಒಳಗೆ ಹೋಗೋಣ ಬರ್ರಿ, ವಿಡಿಯೋ ಶುರು ಮಾಡೋಣಂತ.
ದೋಸ್ತರು ನೋಡ್ರಿ, ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಮೊದಲು ಸಂತೆಗೆ ಬಂದಿದ್ರಿ, ಮರಿ ತಗೊಂಡಾರ ಅಂತ. ಅವ್ರು ಎಂತ ಮರಿ ತಗೊಂಡಾರ ಅಂತ ತೋರಿಸ್ಕೊಡ್ತೇನೆ ಬರ್ರಿ ನಿಮ್ಗೆ. ದೋಸ್ತರ, ಇಲ್ಲೇನದ ನೋಡ್ರಿ, ಒಂದಿಷ್ಟು ಮರಿ ಜವಾರಿ ಮರಿಗಳದಾವ, ಒಂದಿಷ್ಟು ಎಳಗ ಮರಿಗಳದಾವ ನೋಡ್ರಿ. ಎಷ್ಟ್ ತಗೊಂಡ್ರಿ ಅಣ್ಣ ಮರಿ?
ಒಂದ್ ಹದಿನೈದು ಮರಿ ತಗೊಂಡೆ ಅಣ್ಣ, ಒಂದ್ ಹದಿನೈದು ಮರಿ. ಸ್ವಲ್ಪ ದುಬಾರಿ ಐತಿ ಮಾರ್ಕೆಟ್ ಅಣ್ಣ, ಬಾಳ ದುಬಾರಿ, ಬಾಳ ದುಬಾರಿ ಐತಿ ಅಣ್ಣ.
ಹದ್ನೇ ಮಾರ್ಕೆಟ್ ದುಬಾರಿ ಐತ್ರಿ. ಏನ್ ಇದಕ್ಕೇನ್ ರೇಟ್ ಬಿತ್ತಾನೆ ಸಣ್ಣ ಮರಿಗೆ? ಎಂಟು ಸಾವಿರದ ಎಂಟುನೂರು.
ಹಾ ಅಣ್ಣ, ದುಬಾರಿ, ಜಗ್ಗ ದುಬಾರಿ ಐತಿ ಮರಿ.
ಈ ದುಬಾರಿ ಇದ್ರು ಮತ್ ಮರಿ ತಗೋತಿರಲ್ಲ ನೀವು?
ನೆಕ್ಸ್ಟ್ ಅಣ್ಣ ಬರಂಗಿಲ್ಲ, ಇದೇ ಫಸ್ಟ್ ಬಂದಿದ್ ನಾವು, ನೆಕ್ಸ್ಟ್ ಅಂತೂ ಬರಂಗಿಲ್ಲ ನಾವು.
ಆ, ಇಲ್ಲ, ಮರಿ ನೀಟ್ ಐತಿ, ಚಲೋ ಐತ್ರಿ ಮರಿ, ಮರಿ ಚಲೋ ಐತಿ.
ಮರಿ ಚಲೋ ಅಣ್ಣ, ದುಡ್ಡು ಜಾಸ್ತಿ ಆಗೈತಿ, ದುಡ್ಡು ಬಾಳ ಆಕೈತಿ.
ಹಾ, ಅಂದ್ರ ಈಗ ಬಕ್ರೀದ್ ಆದ ತಕ್ಷಣ ನಮ್ಮ ಮರಿ ಆಗಕ್ಕ ಮಂದಿ ಬರ್ತಾರಲ್ಲ, ಹಂಗ ಸ್ವಲ್ಪ ಜಾಸ್ತಿ ಐತಿ. ಯಾವ್ರಣ್ಣ ನಿಮ್ದ?
ನಮ್ದು ಮುನಗೋಡ ಅಂತ, ಮುನಗೋಡ.
ಮುನ್ಗೋಡ.
ಹಾ, ಮೊಹಮ್ಮದ್ ರಫೀಕ್ ಅಂತ.
ಮುನ್ಗೋಡ. ನಿಮ್ಮ ಹೆಸರು? ಮೊಹಮ್ಮದ್ ರಫೀಕ್. ಏನ್ ಫಾರ್ಮ್ ಐತ್ರಿ ನಿಮ್ದ?
ಫಾರ್ಮ್ ಇಲ್ರಿ, ಹಂಗ ಪ್ರೀತಿ ಸಾಕ ಸಾಕ.
ಓ, ಸಾಕ್ತೀರಿ. ಓಕೆನಾ, ಓಕೆ ಓಕೆ ಓಕೆನಾ, ನಮಸ್ಕಾರ ರೀ.
ಹಾ ನಮಸ್ತೆ. ಏನ್ ಹೇಳಕ್ ಬರಲ್ಲ ಅದ.
ದೋಸ್ತರ ನೋಡ್ರಿ, ಒಂದ ಎಳಗ ಮರಿ ಐತಿ ನೋಡ್ರಿ ಮಾಲಕರ ಹತ್ರ. ನಮ್ಮ ಹುಲಿ ಯಾವಾಗಲೂ ನೋಡ್ತಿರ್ತಿರಲ್ಲ, ಅವನ್ ಶಾರ್ಟ್ ಕಟ್ ಸುಲ್ತಾನವ. ಏನಪ್ಪ ಅಪರಣ ಇದಕ್ಕೆ ಇವತ್ತ? ಹಾ, ಮೂವತ್ತೆರಡ ಕೊಡ್ತಂದ ಹೇಳು, ಬಾಳ ರೇಟ್ ಹೇಳ್ತಲ್ಲ ನೀನ.
ಕೇಳ್ಯಾರ ಇಪ್ಪತ್ತೊಂದು ಇಪ್ಪತ್ತೆರಡು ಕೇಳ್ಯಾರ.
ಹೆಂಗ?
ಇಪ್ಪತ್ತೊಂದು ಇಪ್ಪತ್ತೆರಡು ಕೇಳ್ಯಾರ.
ಇಪ್ಪತ್ತೊಂದ್ ಇಪ್ಪತ್ತೆರಡು ಕೇಳಕತ್ತಾರ. ಹೆಂಗೈತಿ ಇವತ್ತು ಬಜಾರ?
ಏ ಬಾಜಾರ್ ಬದಕ್ ಕುಡಿಲ್ರಿ, ಒಂದ ಕೊಟ್ಟಿವ್ರಿ.
ಎಷ್ಟ್ ಮರಿ ಕೊಟ್ಟೆನಾ? ಒಂದ ಕೊಟ್ಟೆನಾ? ಬದಕ್ ಬಾಳ ಕುಡಿಲಿ ಇವತ್ತ. ತಗೊಳ್ಳೋರು ಬಾಳ ಬಂದಾರನ?
ಏ ಕುಡಿಲ್ರಿ, ಏ ತೊಗೊಂಡವ್ರು ಇಲ್ರಿ.
ತಗೊಳ್ಳೋರು ಇಲ್ಲ.
ಕುರಿಗ್ಯಾರು ಕುಳಿ ಕುರಿಯಾಗ ಆರಕ್ಕೆ ಹೋಯ್ತಾರ.
ಹಾ, ಅಂದ್ರೆ ಇದು ನಿಮ್ ಎಷ್ಟು ಒಂದ್ ಇಪ್ಪತ್ತೊಂದ್ ಇಪ್ಪತ್ತೆರಡು ಬಂದು ಕೊಡ್ತೀರಿ ಇದನ್ನ?
ಒಂದ್ ಇಪ್ಪತ್ತೈದು ಬಂದು ಕೊಡ್ತೀವ್ರಿ.
ಇಪ್ಪತ್ತೈದು ಬಂದ್ರೆ ಕೊಡದ. ಹಾ, ನಾಳೆಗೆ ಐತಲ್ಲ ಲಾಭ ನಿಮ್ದು. ಅದ್ಯಾರ್ದು ಮರಿ? ಶಿವಣ್ಣ ಹಾಲಲ್ಲಿ ಐತೆನಾ? ಹಾ ಹ್ಮ್ ಹ್ಮ್ ಇಲ್ಲೊಂದ್ ಮರಿ ಐತಲ್ಲ, ಎಷ್ಟೆಲ್ಲ ಐತಿದೆ? ಅಲ್ಲಲ್ಲ, ಏನ್ ಹೇಳತ್ತಿ ವ್ಯಾಪಾರ?
ಇಪ್ಪತ್ತೆಂಟು ಹೇಳಿ ಅಣ್ಣ.
ಇಪ್ಪತ್ತೆಂಟು ಸಾವಿರ. ದೋಸ್ತರ, ಇಪ್ಪತ್ತೆಂಟು ಸಾವಿರ ರೂಪಾಯಿ ಹೇಳತ್ತಾರ ನೋಡ್ರ ಅಣ್ಣವ್ರು.
ಐದ್ ಆಗ್ಯಾವ್ರಿ.
ಕಣ ಎಷ್ಟಾಗ್ಯಾವ್ರಿ? ಐದು. ಎಷ್ಟೆಲ್ಲ ಆಗ್ರಿ ಓಪನ್ಯಾಗ? ಐದು ಕಣ ಹೆಂಗ್ ಮಾಡಿದ್ರಿ? ಐದು ಕಣ ಮರಿ ಇದು
ಆರ್ ತಿಂಗಳ ಹಾಕಿದ್ರಿ
ಆರು ತಿಂಗಳದೊಳಗ ಆರು ತಿಂಗಳ ಕಣ ಆಗೈತೆ ಇದು?
ಆರ್ ತಿಂಗಳು ಮರಿ ಒಳಗನ.
ಕಣ ಆಗೈತಿ. ಹಾ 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 ಹಾ.
ಒಂದ್ ಪಾಸ್ ಹೋಗಾರ ಅಲ್ಲಮ್ಮ? ಬಾ ಬಾ ಬಾ. ಎಲ್ಲಿ ತೊಗೊಂಡ್ರೇನ ಮರಿ? ಕೊಡಕ್ ಬಂದ್ರೇನ? ಏನ್ ಹೇಳಕತ್ತಿ ವ್ಯಾಪಾರ?
ನಲ್ವತ್ತೇಳು ಆತನ.
ನಲ್ವತ್ತು ಸಾವಿರ. ಹೆಂಗ್ ಕೇಳತ್ತಾರ ವ್ಯಾಪಾರ?
ಮೂವತ್ನಾಲ್ಕಕ್ಕೆ ಕೇಳ್ಯಾರ.
ಮೂವತ್ನಾಲ್ಕು ಕೇಳತ್ತಾರ.
ಹಾ, ಹೆಸರಿಗೆ ಹಾ, ನಾಗರಾಜ್ ಅಂತ.
ಯಾವ್ರ ನಿಮ್ದು? ನಿಸರ್ಗಿ. ನಿಮ್ಮ ಹೆಸರು? ನಾಗರಾಜ್. ಎಷ್ಟು ಕಣ ಮಾಡ್ರಿ ಇದು?
ಇದು ಹಾಲಲ್ಲಾಗ ಎರಡು ಕಣ ಆಗ್ಯಾವ, ಎರಡಲ್ಲಾಗ ತೆಗ್ದಿಲ್ಲ.
ಹಾ, ಎರಡಲ್ಲ ಎರಡಲ್ಲ
ಎರಡು.
ದೋಸ್ತರ ನೋಡ್ರಿ, ಕಣದ ಮರಿ ನೋಡ್ರಿ, ಆಟದ ಮರಿ. ಮರಿ ಚಲೋ ಐತ್ ದೋಸ್ತರ, ಬಿಳಿ ಮರಿ ನೋಡ್ರಿ, ಜವಾರಿ ಮರಿ. ಅದಾರ್ದನ ಮರಿ ಮ್ಯಾಗ ಐತಲ್ಲ?
ಇವ್ರು ಕನ್ನಡ ಬರಂಗಿಲ್ಲ, ಕನ್ನಡ ಬರಂಗಿಲ್ಲ.
ಹಾ, ಹೌದಾ? ಅವ್ರದ ಮರಿ ಅದ ದೋಸ್ತರ. ಒಂದು ಫೈಟರ್ ಮರಿ ಐತಿ ನೋಡ್ರಿ ಹಿಂದೆ ಅಂತ ತಡ್ರಿ ಮಾತಾಡು ನಾವು ಸ್ವಲ್ಪ ಅರ್ಧಂಬರ್ಧ ಹಿಂದಿನ. ದೋಸ್ತರ ನೋಡ್ರಿ, ಫೈಟರ್ ಮರಿ, ಕರಿ ಮರಿ ನೋಡ್ರಿ ಅದ. ಏ ತಗೊಂಡ್ರಿ ಮರಿ? ಮರಿ ತಗೊಂಡ್ರಿ? ಏನ್ ರೇಟ್ ಕೊಟ್ರಿ?
ಕನ್ನಡ ಕನ್ನಡ ಅದ.
ಹಿಂದಿ ಮಾತಾಡ್ರಿ ನೀವು.
ಹಾ, Twenty six
ಏನ್ ರೇಟ್ ಕೊಟ್ರಿ? twenty six, ಇಪ್ಪತ್ತಾರು ಸಾವಿರ ಕೊಟ್ರಿ. ಯಾವ್ರು ನಿಮ್ದು?
ಕೊಲ್ಲಾಪುರ್.
ಕೊಲ್ಲಾಪುರ. ದೋಸ್ತರ ನೋಡ್ರಿ, ಕನ್ನಡ ಎಲ್ಲ ಬರ್ತೈತ್ರಿ ಅವ್ರಿಗೆ, ಬಟ್ ಮಾತಾಡಂಗಿಲ್ಲ ಅವ್ರು. ದೋಸ್ತರ ಮರಿ ನೋಡ್ರಿ ಹೆಂಗ್ ಎಷ್ಟಲ್ಲ ಐತಿ ಮರಿ? ಎಷ್ಟಲ್ಲ ಐತಿ? ಎಷ್ಟಲ್ಲ ಐತಿ?
ದೋದಾ ದೋದಾ.
ದೋದಾತ್ ಎರಡಲ್ಲ.
ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದಿರ ಅಂತೇಳಿ ತಿಳ್ಕೊತೀನಿ. ದೋಸ್ತರ ನೋಡ್ರಿ, ನನ್ನ ಹತ್ರ ನಿಮ್ಗೆ ಕುರಿ ಕೂದಲ ಕಟ್ ಮಾಡೋ ಮಷಿನ್ಗಳು ಸಿಗ್ತಾವ. ಇಲ್ಲಿ ನೋಡಾಕತ್ತೀರಿ ನೋಡ್ರಿ, ಸಾವಿರದ ಆರುನೂರು ವ್ಯಾಟಿಂದ ಇವಾಗ ಟ್ರೆಂಡಿಂಗ್ ಒಳಗೈತಿ. ಫುಲ್ ಒಳ್ಳೆ ಮಷೀನು, ಬೆಸ್ಟ್ ಮಷೀನು. ಸಾವಿರದ ಇನ್ನೂರು ವ್ಯಾಟ್ ಬರ್ತೈತಿ. ಇವಾಗ ಇದು ಸಾವಿರದ ಆರುನೂರು ಐತಿ. ನಿಮ್ಗೆ ಒಂದು ಒಳ್ಳೆ ಬೆಲೆ ಒಳಗೆ ಮಷಿನ್ನ ನಾನು ಕೊಡ್ತೀನಿ. ನಿಮ್ಗೆ ಹೆಂಗೇನ್ರ ಇಂಟ್ರೆಸ್ಟ್ ಇತ್ತಂದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ನಿಮ್ಮ ಒಂದು ಮಷಿನ್ನ ಆರ್ಡರ್ ಮಾಡ್ಕೊಳ್ರಿ. ನೋಡ್ಬೋದು ಇಲ್ಲಿ ಈಗ ಒಂದು ನಾನು ಒಂದು ಗದಗಿಗೆ ಕಳ್ಸಾಕತ್ತೀನಿ, ಒಂದು ಗದಗ ಊರಿಗೆ ಕಳ್ಸಾಕತ್ತೀನಿ, ಒಂದು ಮಂಡ್ಯ ಕಳಿಸ್ತಾ ಇದ್ದೀನಿ, ಇನ್ನೊಂದು ಇಲ್ಲೇ ಕೂಡಲ ಸಂಗಮಕ್ಕೆ ಕಳಿಸ್ತಾ ಇದ್ದೀನಿ. ನೋಡಿರಿ, ನಿಮಗೂ ಬೇಕಾದ್ರೆ ಫೋನ್ ಮಾಡಿರಿ, ಮಾತಾಡ್ರಿ.
ದೋಸ್ತರ ನೋಡ್ರಿ, ಇವತ್ತ ಮುಧೋಳ ಬಜಾರ್ ಒಳಗ್ ಒಟ್ಟ ಮರಿನೇ ಇಲ್ಲ ನೋಡ್ರಿ. ಬಾಳ ಕಡಿಮೆ ಕೊಡೈತ್ರಿ ಮರಿ ಇವತ್ತು. ಇಲ್ಲೊಂದ್ ಮರಿ ಐತ್ರಿ, ಚಲೋ ಐತ್ರಿ ಮರಿ ಅದ. ಎಲ್ಲಪ್ಪನ ಒಂದ್ ಮರಿ ತಂದ್ರಿ ಅದನ್ನ? ದೋಸ್ತರ ಎಲ್ಲಪ್ಪನಾರ ಒಂದ್ ಮರಿ ತಗೊಂಡಾರ ನೋಡ್ರಿ ಇವತ್ತು.
ಹೇಗೆ ಜಸ್ಟ್ ಹೋಯ್ತು ಅಲ್ಲ.
ಮರಿ ಅಲ್ಲಿ ಹೋಗಿ ಹೋಗಿದ್ದಾ?
ಏ ಈಗ ಹೋಗಿತ್ತು.
ಎಷ್ಟಲ್ಲ?
ಎರಡಲ್ಲ ಈಗ ಕುರಿತ್ತೆ.
ಎರಡಲ್ಲ ಐತನ? ಹಾ ಹಾ, ಜಸ್ಟ್ ಎರಡಲ್ಲ ಆತ.
ಈಗ ಯಾಕೆ ಎರಡಲ್ಲ?
ದೋಸ್ತರ ನೋಡ್ರಿ, ಫಸ್ಟ್ ಈಗ ತಗೊಂಡಿದ್ರಂತ ಎರಡಲ್ಲ ಆಯ್ತಂತ ನೋಡ್ರಿ ಮರಿ. ಏನೋ ಮಾಡಕ್ ಬರಲ್ಲ. ಮರಿ ಚಲೋ ಐತ್ರಿ, ಖರ್ಚಂದ ಮರಿ ನೋಡ್ರಿ ದೋಸ್ತರ ಇದು. ಓ ಹಾಲು ಬರುತ್ತೆ ಅಣ್ಣ. ಇವತ್ತೇನ್ ಮರಿ ಕುಡಿ ಕುಡಿವ ಭಾಳ ಇವತ್ತ?
ಇಲ್ಲ, ಹಬ್ಬದ ವಾರ ಮುಗೀತಲ್ಲ ಹೋದ ವಾರ, ಹಂಗಾಗಿ ಈ ವಾರ ಎಲ್ಲ ಸೇಲ್ ಮಾಡ್ರಲ್ಲ ಹಬ್ಬಕ್ಕೆ, ಹಂಗಾಗಿ ಕಡಿಮೆ ಕೊಡ್ತೀವಿ.
ಹಾ, ಹಂಗಾಗಿ ಹಾ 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 ಕುಡಿ ಕಡಿಮೆ. ಹಾ ಹಾ, ಫಾದರ್ ಕುಡಿತಲ್ಲ?
ಜಾಸ್ತಿ
ಹಾ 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 ಹ್ಮ್
ಹಬ್ಬ ಇದ್ದಾಗ ಜಾಸ್ತಿ ಕೊಡ್ತಾವ.
ಏ ಇಲ್ರಿ, <laughs> ಬೆಟ್ಟದಲ್ಲಿ ಕೇಳ್ಬೇಡ್ರಿ. ಏನ್ ಹೇಳ ಅದಕ್ಕ ತಗರ? ಏನ್ ಹೇಳಕತ್ತೆ?
ನಿನ್ ಬ್ಯಾಟರಿ ಕೊಡೋಮ್ರ ನಮಗ.
ಎಷ್ಟ? ಇಪ್ಪತ್ತೆರಡು ಸಾವಿರ ಹೇಳತ್ತೇನ ದೋಸ್ತರ? ಇಪ್ಪತ್ತೆರಡು ಸಾವಿರ ರೂಪಾಯಿ ಕೇಳಕತ್ತ ನೋಡ. ಏ ಕರೆಕ್ಟ್ ಹೇಳೋ, ಭಾಳ ಆತಪ್ಪ ರೇಟ್ನಿಂದ. ಹಾ, ಹದಿನೈದು ಸಾವಿರ ತಗೊಂಡ್ಬಿಡ. ಹಾ, ಏಟ್ ಮತ್ತ? ಇಪ್ಪತ್ತೊಂದು ದೋಸ್ತರ, ಹೆಚ್ಚು ಕಡಿಮೆ ಆಗ್ತೈತ್ರಿ. ಸಣ್ಣ ಮರಿ ಇಪ್ಪತ್ತೊಂದು ಸಾವಿರ ಹೇಳತ್ತ ನೋಡ ಸಾಕಾರ. ನಮಸ್ಕಾರ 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 ಅಣ್ಣ. ಎಷ್ಟು ಹೇಳ್ತೀರ?
ಆಗಲ್ಲ.
ಏನ್ ಹೇಳತ್ತೀರಿ ನಾವು ವ್ಯಾಪಾರ? ಹಾ, ಮೂವತ್ತೆರಡು ಸಾವಿರ ಹೇಳತ್ತೀರಿ ದೋಸ್ತರ. ಈ ಮರಿಗೆ ಮೂವತ್ತೆರಡು ಸಾವಿರ ರೂಪಾಯಿ ವ್ಯಾಪಾರ ಹೇಳಕತ್ತಾರ ನೋಡ್ರಿ ಅನ್ನೋರು. ಯಾವ್ರಣ? ನಾಗರಮುನಳ್ಳಿ. ಹಾ ಹಾ, ನಾಗರಮುನಳ್ಳಿ ನೋಡ್ರಿ ಮರಿ. ಹಾಲಲ್ಲ? ಹಾ, ಕನ್ನಡ ಆಡೈತ್ರಿ? ಕಣಕ್ ಹಾಕಿಲ್ಲ ಮನೆಯಿಂದ. ಇದಕ್ಕೇನ್ ಹೇಳ್ತಿ ಸವಾರ ನೀನ?
ಕೇಳೋಣ.
ಏನ್ ಹೇಳತ್ತಿದ್ ವ್ಯಾಪಾರ? ಮೂವತ್ತೈದು ಸಾವಿರ ಹೇಳಕತ್ತಿ ದೋಸ್ತರ ನೋಡ್ರಿ. ಅನ್ನೋರು ಮೂವತ್ತೈದು ಸಾವಿರ ರೂಪಾಯಿ ವ್ಯಾಪಾರ ಹೇಳಕತ್ತ ನೋಡ್ರಿ ಈ ಮರಿಗೆ. ಹೆಚ್ಚು ಕಡಿಮೆ ಆಗ್ತೈತೆ.
ಕಡಿಮೆ ಹಾಕ್ ನೋಡ.
ಹ್ಮ್ ಹ್ಮ್ ಹ್ಮ್
ಎರಡಲ್ ಮರಿ ಐತಿ ನೋಡೋಣ.
ಹಾ, ಎರಡಲ್ಲ ಐತೆನಾ?
ಎರಡಲ್ ಮರಿ.
ಹಾ ಹಾ, ನಮಸ್ಕಾರ ನಮಸ್ಕಾರ ದೋಸ್ತರ. ಇಲ್ಲೊಂದು ಮರಿ ಐತ್ ನೋಡ್ರಿ, ಸಾಕು ಮರಿ, ಸಣ್ಣ ಮರಿ. ಏನ್ ಹೇಳತ್ರ ವ್ಯಾಪಾರ ನೋಡಿ. ಏನ್ ಹೇಳತ್ತಿ ಮಲಕ್ ಇದಕ್ಕೆ?
ಇದಕ್ಕೆ ಹದಿನಾರು ಸಾವಿರ ಹೇಳ್ತೇವೆ.
ಹದಿನಾರು ಸಾವಿರ ಹೇಳಕತ್ತಿ ದೋಸ್ತರ. ಹದಿನಾರು ಸಾವಿರ ರೂಪಾಯಿ ಹೇಳಕತ್ತಾರ ನೋಡ್ರಿ ಅನ್ನೋರ. ಮರಿ ಒಂದು ಆರ್ ತಿಂಗಳು ಮರಿ ಐತಿ ನೋಡ್ರಿ. ಒಂದ್ಸರಿ ಕೋರಿ ಕಿತ್ತಾರ. ಏ ಏನ್ ರೇಟ್ ಕೇಳತ್ತಾರ ನಮ್ ಬಜಾರ್ ಒಳಗ?
ಇದು ಹನ್ನೆರಡುವರೆಗೆ ಅದು ಕೇಳ.
ಹನ್ನೆರಡುವರೆ ಕೇಳತ್ತಾರ. ನಿಮ್ ಫೈನಲ್ ಹದಿನಾಲ್ಕು ಬಂದ್ರೆ ಬಿಡ್ಬೇಕಂತಾರೆ.
ನಾವು ಹದಿನಾಲ್ಕು ಬಂದ್ರ
Okay okay okay. ಯಾವ್ರಣ್ಣ?
ಮೆಟ್ಗುಡ್ಡಿ ಮುದೋಟ.
ಮೆಟ್ಗೂಡು ಮುದ್ದೆ. ಓಕೆ ಓಕೆ. ಹಾ ಹಾ ದೋಸ್ತ ನೋಡ್ರಿ ಮರಿ ಎಷ್ಟು ಕ್ಯೂಟ್, ಎಷ್ಟು ಚಂದ ಐತಿ ನೋಡ್ರಿ ಮರಿ, ಭಾಳ ಚಲೋ ಐತಿ. ಏ
ಅಲ್ಲಿ ನಮ್ದೊಂದ್ ಮರಿ ಅಣ್ಣ, ನಮ್ದೊಂದ್ ಮರಿ ಇದೆ.
ಏನೈತೆ ನೋಡ್ರಿ, ಹುಡುಗರು ಒಂದ್ ಮರಿ ತೋರಿಸ್ತಾರಂತ ನೋಡಂ ಬರ್ರಿ. ಬಬ್ಬ ಏನ್ ಹೇಳತ್ತೆ ಮಲಕ ವ್ಯಾಪಾರ?
ಹದಿನೈದು ಸಾವಿರ ಹೇಳಕತ್ತೇವ್ರಿ.
ಹದಿನೈದು ಸಾವಿರ ಹೇಳಕತ್ತಿ. ಹಾ ಹಾ,
ಎಷ್ಟು ಬಂದು ಕೊಡ್ತಮ್ಮ?
ಎಷ್ಟು ಬಂದ್ರ ಫಿಕ್ಸ್ ರೇಟ?
ಹತ್ತೊಂಬತ್ತು ಹೇಳೈತ್ರಿ, ಹದಿನೈದು ಸಾವಿರ
ಹದಿನೈದು ಬಂದ್ರೆ ಕೊಡೋದು ಫಿಕ್ಸ್.
ಕೊಡೋದ್ರ ಹದಿನೈದು ಸಾವಿರ ಹದಿನೈದು ಸಾವಿರ ರೂಪಾಯಿ ಚಾರ್ ರೂಪಾಯಿ ಬಂದ್ರೆ ಕೊಡಲ್ಲ.
ಫೈನಲ್ ಹದಿನೈದು ಬಂದ್ರೆ ಕೊಡ್ತೆ. ಓಕೆ ಓಕೆ ದೋಸ್ತ ನೋಡ್ರಿ ಮರಿ ಹೆಂಗೈತ್ ನೋಡ್ರಿ. ದೋಸ್ತರ ನೋಡ್ರಿ, ಅನ್ನಾರ ನಮ್ ಸಬ್ಸ್ಕ್ರೈಬರ್ ನೋಡ್ರಿ ಅನ್ನಾರ. ಯಾವ ಒಂದ್ ಮರಿ ತಗೊಂಬಂದಾರ ಇವತ್ತು ಬಜಾರಿಗೆ. ಏನ್ ಹೇಳತ್ತೇನ ಮರಿ ವ್ಯಾಪಾರ? ಇಪ್ಪತ್ತೈದು ಸಾವಿರ ಹೇಳಕತ್ತೇನ? ಮುಗಿತನ ದೋಸ್ತರ ನೋಡ್ರಿ, ಎಲ್ಲಪ್ಪನ ಇಪ್ಪತ್ತೈದು ಸಾವಿರಕ್ಕೆ ಮರಿ ತಗೊಂಡ್ ನೋಡ್ರಿ. ಜಸ್ಟ್ ನಮ್ಮ ದೋಸ್ತರ ಮರಿ ಅದ. ಹ್ಮ್ ಹ್ಮ್ ಎಷ್ಟೆಲ್ಲ ಐತೆ ಅದ?
ನಾಲ್ಕಲ್ಲಿಗೆ ಹಲ್ಲು.
ನಾಲ್ಕಲ್ಲಿಗೆ ಹಲ್ಲು ಹೋಗದೈತೆ. ಹಾ ಹಾ, ಯಾವ್ರ ಅನ್ನಂದಲ್ಲ? ವೆಂಕಟಾಪುರ್ ದೋಸ್ತರ, ವೆಂಕಟಾಪುರ್ ನೋಡ್ರಿ ಅನ್ನಂದ. ಮರಿ ಚಲೋ ಸಾಕ್ಯಾನ್ರಿ. ಮಾತ್ರ ಆಟದ ಮರಿನೇ ನೋಡ್ರಿ ಇದೆಲ್ಲ. ಆರ್ ತಿಂಗಳು ಮರಿ, ಎಂಟು ತಿಂಗಳು ಮರಿ ಆಡೈತೆ ಅಂತ ಹೇಳಿದ್ರಿ ಹಾಗೆ ಹುಡುಗ.
ಎಷ್ಟೆಲ್ಲ ಸೌಕರ್ಯ ಮರಿದ ಹಾಲಲ್ಲ ಐತನ? ಏನ್ ಹೇಳಿ ವ್ಯಾಪಾರ? ಇಪ್ಪತ್ತೈದು ಸಾವಿರ ಹೇಳಕತ್ತೀರ? ಹಾ ಹಾ ದೋಸ್ತರ, ಈಗ ಇಪ್ಪತ್ತೈದು ಸಾವಿರ ರೂಪಾಯಿ ವ್ಯಾಪಾರ ಹೇಳಕತ್ತಾರ ನೋಡ್ರಿ ಅನ್ನೋರು. ಅಷ್ಟು ಹಸಿನ ಮರಿ ಚಲೋ ಮರಿ ಯಾವ್ದು ಜಾಸ್ತಿ ಕುಡಿಲ್ ದೋಸ್ತರ ಇವತ್ತ. ಏನ್ ಮರಿ ಕೆಟ್ರಿಲ್ಲ ಯಾರು ನಿಮ್ದ್ರಿ? ಯಾಕ್ರಿ ನಗಾಕತ್ತಿರಲ್ಲ? ಅಲ್ಲ, ಎಲ್ಲಿದೆ, ಎಲ್ಲಿ ತಗೊಂಡ್ರಿ ದೋಸ್ತರ? ನೋಡ್ರಿ, ಹದಿನೆಂಟು ಸಾವಿರ ರೂಪಾಯಿ ಆಗ್ತಾರ ನೋಡ್ರಿ ಅನ್ನೋರು. ಬಾಳ ಕಮ್ಮಿ ಐತಿ ಮರಿ. ಹಾ, ಏ ಇಲ್ಲೇ ತಗೊಂಡ್ರೆ ನಾ ಮನೆಯಿಂದ ಇಲ್ಲೇ ತಗೊಂಡ್ರೇನಾ? ಇರ್ಲ. ಹಾ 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 ದೋಸ್ತರು ವ್ಯಾಪಾರ ಮಾಡೋದು ನೋಡ್ರಿ, ಮರಿ ವ್ಯಾಪಾರ ಮಾಡಕ್ ತಗೊಂಡಾರ ಅನ್ನೋರು. ಖರ್ಚಿನ ಮರಿ ಈಗ ಕ್ಲಿಯರ್ ಐತ್ ನೋಡ್ರಿ, ಅವಾಗ ಹಿಡ್ಕೊಂಡಿದ್ರು ಅವ್ರು, ಈಗ ಕ್ಲಿಯರ್ ಐತಿ ಒಂದ್ಸಾರಿ ನೋಡ್ರಿ ನೀವು. ಎಷ್ಟಾಯ್ತು ಮರಿದ? ಹಾ, ಎರಡಲ್ಲನಾ? ಹಾ ದೋಸ್ತರ ನೋಡ್ರಿ, ಇದೊಂದು ಎರಡಲ್ಲ ಮರಿ ನೋಡ್ರಿ, ಸ್ವಲ್ಪ ಉಂಡ್ಯಾಗ ಐತ್ರಿ. ಏನ್ ಹೇಳತ್ತೇನ ವ್ಯಾಪಾರ? ಇಪ್ಪತ್ತಾರು ಹೇಳಕತ್ತೆ. ಹಾ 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 ಇಪ್ಪತ್ತಾರು ಸಾವಿರ ರೂಪಾಯಿ ಹೇಳಕತ್ತಾರ ಅಂತ ನೋಡ್ರಿ. ಮರಿ ಏನೂ ಇಲ್ಲ, ಎಲ್ಲ ಕರಿಗೈತ್ರಿ ಮರಿ. ಯಾವ್ರನ ಮರಿ? ಹಾ, ಮಾಲಿಂಗ್ಪುರದನ. ಎಷ್ಟು ಗುಡ್ಡಾಡಿದ್ರು ಇಷ್ಟ ಇರ್ತದೆ ದೋಸ್ತರ ಮರಿ, ಯಾವಿಲ್ಲ ನಡ್ರಿ ಹೋಗೋಣ ಮನಿ ಕಡೆ. ಬರ್ಲಾನ ಕೈ ಬಿಡ, ಕೋರ್ ಕೈ ಬಿಡ. ಎಷ್ಟಲ್ಲ ಐತನ ಮರಿದ? ಎರಡಲ್ಲ ಐತನ? ಏನ್ ಹೇಳತ್ತೀರಿ ವ್ಯಾಪಾರ? ಇಪ್ಪತ್ತೆಂಟು ಸಾವಿರ ರೂಪಾಯಿ ವ್ಯಾಪಾರ ಹೇಳಕತ್ತೀರಿ. ಓಕೆ ಓಕೆ ದೋಸ್ತರ, ಇಪ್ಪತ್ತೆಂಟು ಸಾವಿರ ರೂಪಾಯಿ ವ್ಯಾಪಾರ ಹೇಳಕತ್ತಾರ ಅಂತ ನೋಡ್ರಿ. ಬಿಳಕಾಲ ಐತ್ರಿ, ಹಂಚಿಕೆ ಐತಿ ನೋಡ್ರಿ ಮರಿ. ಇದು ನೋಡ್ರಿ ಸಣ್ಣ ಮರಿ. ಎಷ್ಟಲ್ಲ ಐತಿ ಸರ್ ಇದು? ಯಾರಲ್ಲ ತಾಯಿರ? ವಾ ವಾ ವಾ, ನಮಸ್ಕಾರ ರೀ ದೋಸ್ತರ. ಎರಡಲ್ಲ ಐತಂತ ನೋಡ್ರಿ. ನಾನು ಹಾಲಲ್ಲಿ ಮಾಡಿದ್ದಿನ, ಎರಡಲ್ಲ ತಾನ? ಏನ್ ಹೇಳತ್ತೀರಿ ನೀವು ವ್ಯಾಪಾರ? ಹಾ, ಮಾಲಕ್ರು ಏನ್ ಕೇಳತ್ತಾರ ಅವ್ರ? ಅವ್ರೇನ್ ಕೇಳಿದ್ರ? ಹದಿನೈದಕ್ಕೆ ಬಿಡತ್ತಾರ. ಓಕೆ ಓಕೆ ದೋಸ್ತರ, ಇಲ್ಲೊಂದು ಎಳಗ್ ಮರಿ ಐತಿ ನೋಡ್ರಿ, ಓಪನ್ ಇರ್ಬೋದು ಇದ. ಏನ್ ಹೇಳತ್ತಿ ಮಾಲಕ್ ಇದ್ಗ? ವ್ಯಾಪಾರ ಏನ್ ಹೇಳಕತ್ತೀರಿ? ವ್ಯಾಪಾರ ಏನ್ ಹೇಳಕತ್ತೀರಿ? ಇಪ್ಪತ್ತೆಂಟು ಸಾವಿರ ಹೇಳಕತ್ತೀರಣ್ಣ. ಎಷ್ಟಲ್ಲ ಐತ್ರಿ? ಓಪನ್. ಓಕೆ ದೋಸ್ತರ, ಓಪನ್ ಮರಿ ಇಪ್ಪತ್ತೆಂಟು ಸಾವಿರ ರೂಪಾಯಿ ಹೇಳತ್ತಾರೆ. ಸ್ವಲ್ಪ ಮಖಕ್ಕೆ ಬರಿ ಹಚ್ಚಾರ ನೋಡ್ರಿ ಮರಿ ಗೊತ್ತ ನೋಡ್ಬೋದಾ? ಇಲ್ಲಿ ಬರಿ ಅದ ಹಚ್ಚಾರ.
ದೋಸ್ತರ್ ನೋಡ್ರಿ ಎಷ್ಟು ಚಂದ ಬರತೈತ್ ನೋಡ್ರಿ ಲುಕ್ ಈಗ ಮರಿದ. ಅದಕ್ಕೆ ಬಿಡ ಹ್ಮ್ ಸಬ್ಸ್ಕ್ರೈಬ್ ಮಾಡಿರಿ ಹಳ್ಳಿ ಮಗ ಚಾನಲ್ ಮಾಡ್ರಿ ದೋಸ್ತರ. ಇಲ್ಲೊಂದು ಹಾಲಲ್ಲಿ ಮರಿ ಐತ್ ನೋಡ್ರಿ. ಗಡ್ಡಿ ನೋಡ್ರಿ ದೋಸ್ತರ ಹೆಂಗೈತೆ ಗಡ್ಡಿ ವಿಡಿಯೋದಾಗ ಬಾಳ ಚಲೋ ಐತಿ ನೋಡ್ರಿ. ಏನ್ ಹೇಳತ್ತಿ ಮಲಕ ವ್ಯಾಪಾರ ಅದಕ್ಕ? ಮೂವತ್ತೈದು ಸಾವಿರ ವ್ಯಾಪಾರ ಹೇಳಿರಿ ಹಾಲಲ್ಲಿ ಮರಿ ದೋಸ್ತರ. ಮೂವತ್ತೈದು ಸಾವಿರ ರೂಪಾಯಿ ವ್ಯಾಪಾರ ಹೇಳಕತ್ತಾರ ನೋಡ್ರಿ ಆ ಮರಿ. ಹೆಚ್ಚು ಕಡಿಮೆ ರೀ ಇಪ್ಪತ್ತೆಂಟು ಫೈನಲ್ ಬಂದು ಬಿಟ್ಬಿಡ್ತೀರಿ ದೋಸ್ತರ. ಇಪ್ಪತ್ತೆಂಟು ಸಾವಿರ ಬಂದು ಕೊಡ್ತಾರ ಅಂತ ನೋಡ್ರಿ ಆ ಮರಿ. ದೋಸ್ತರ ಇಲ್ಲೊಂದು ಮರಿ ಐತ್ ನೋಡ್ರಿ. ಎಷ್ಟು ಎರಡಲ್ಲನ್ರಿ? ನಾಲ್ಕಲ್ಲ ದೋಸ್ತರ, ನಾಲ್ಕಲ್ಲ ಮರಿ ಐತ್ ನೋಡ್ರಿ. ಏನ್ ಹೇಳತ್ತೀರ ನಾವು ವ್ಯಾಪಾರ? ಇಪ್ಪತ್ತೆಂಟುವರೆ ನೋಡ್ರಿ. ಇದಕ್ಕ ಇಪ್ಪತ್ತೆಂಟುವರೆ ಸಾವಿರ ರೂಪಾಯಿ ವ್ಯಾಪಾರ ಹೇಳ್ತಾ ಇದಾರೆ ನೋಡ್ರಿ ಮಾಲಕರು. ನಾಲ್ಕಲ್ಲ ಮರಿ ಐತಿ, ಇಪ್ಪತ್ತೆಂಟುವರೆ ಸಾವಿರ ರೂಪಾಯಿ ಹೇಳ್ತಾರ ನೋಡ್ರಿ. ಕೊಂಬದ ಎಷ್ಟು ದಪ್ಪ ಐತಿ ನೋಡ್ರಿ, ಕೊಂಬು ಅದೆಲ್ಲ ಬಾಳ ಚಲೋ ಐತ್ರಿ ಮರಿ. ಇಲ್ಲಿ ನೋಡ್ರಿ ಫೈಟರ್ ಮರಿ, ಫೈಟರ್ ಮರಿ ಅಲ್ರಿ ಇದ, ಕೆಂದೊಳಗ್ ಬರುತ್ತೆ ನೋಡ್ರಿ ಇದು ಹುಡುಗ. ಯಾವ್ದನ್ನದ ನಿಮ್ದ ಏನ್ರಿ? ಹಾ ಹಾ ದೋಸ್ತರ ನೋಡ್ರಿ ಮರಿ ಎಷ್ಟು ಚಂದ ನಿಂತೈತ್ ನೋಡ್ರಿ ಮರಿ, ಬಾಳ ಲೆಕ್ಕ ಐತಲ್ಲ ನೋಡ್ಬೋದು. ಈ ಕಾಂಪಿಟೇಷನ್ ಅಷ್ಟೇ ಇದೆ ಏನೈತಲ್ರಿ ಇದು, ಈ ಲೈನ್ ಅಷ್ಟು ಫೈಟರ್ ನೋಡ್ರಿ ಕಡೆ. ಏನ್ ಹೇಳತ್ರಿ ಮಾಲಕರ? ಇದಕ್ಕ ತಗೊಂಡ್ರೇನ ಕೊಟ್ರೆ? ಕೊಡಕ್ ಬಂದಿರೇನ? ಏನ್ ಹೇಳತ್ರಿ ವ್ಯಾಪಾರ? ಮೂವತ್ತೆರಡು ಸಾವಿರ ರೂಪಾಯಿ. ಎಷ್ಟಲ್ಲ ಐತ್ರಿ? ಎರಡಲ್ಲ ಐತೆನಾ ದೋಸ್ತರ? ಎರಡಲ್ಲ ಐತ್ರಿ. ಮೂವತ್ತೆರಡು ಸಾವಿರ ರೂಪಾಯಿ ಹೇಳತ್ತಾರ ನೋಡ್ರಿ ಮಾಲಕರು. ಕನಕದ ಹಾಕಿರಣ? ಏ ಕಣ ಆಗ್ಯಾವ್ರಿ? ಅಲ್ಲ ನಂಬರ್ ಆಗೈತಿ ದೋಸ್ತರ. ಹಾಲಲ್ಲಿ ಒಳಗೆ ನಂಬರ್ ಆಗಿದ್ ಮರಿ ನೋಡ್ರಿ ಅನ್ನೋರು ತಂದಾರ ದೋಸ್ತರ. ನೋಡ್ರಿ ಇಲ್ಲೊಂದ್ ಮರಿ ಐತಿ ನೋಡ್ರಿ, ಬಾಳ ಚಲೋ ಐತಿ ನೋಡ್ರಿ. ಆ ಸೈಜ್ ಹೆಂಗ ಐತಿ ನೋಡ್ರಿ, ಸೈಜ್ ಮೆಸೇಜ್ ನೋಡ್ರಿ. ಅನ್ನೋರು ಮೆಸೇಜ್ ಕೊಡಕ್ ಬಂದಿರಿ? ಕೊಟ್ರೆ ಓಕೆ, ಒಳ್ಳೇದು ಒಳ್ಳೇದು ಒಳ್ಳೇದು. ಯಾವ್ಯಾರು ಕೊಟ್ರ? ಈ ಗಾಡಿ ಯಾರು ತೊಂದ್ರ? ಹಾ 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 ಯಾವ್ರ ನಿಮ್ದ? ತುಕಾನಟ್ಟಿ. ಹಾ ಹಾ ದೋಸ್ತರ ನೋಡ್ರಿ ತುಕಾನಟ್ಟಿದ ಮರಿ ರೀ. ಅವರು ಪ್ರೀತಿಯಿಂದ ಸಾಕಾಶ್ ಕೊಟ್ರ ಆ ಮರಿ ಬಿಟ್ಟು ಹೋಗಿ ಮನಸ್ಸು ಬರಲ್ತ ನೋಡವ್ರಿ ಪಾಪ. ಏನ ಏನ್ ರೇಟಿಗೆ ಆತನ? ಇಪ್ಪತ್ನಾಲ್ಕು ಸಾವಿರ ಕೊಟ್ರಿ. Okay okay.
ದೋಸ್ತರ ನೋಡ್ರಿ, ಇಲ್ಲೊಂದಿಷ್ಟು ಮರಿಗಳದಾವ. ಆ, ಏನು ವ್ಯಾಪಾರ ಹೇಳ್ತಾರಂತ ಕೇಳೋಣ. ಲೈವ್ ವೇಟ್ ನಿಮ್ಗೆ ಹೇಳ್ತೀನಿ ನಾನು. ಆಲ್ಮೋಸ್ಟ್ ಹದಿನೆಂಟ, ಹದಿನೇಳು, ಹದಿನಾರು ಅದ ನೋಡಿ, ಎಲ್ಲ ಮಿಕ್ಸ್ ಅದಾವ್ರಿ. ಏನ್ ಹೇಳತ್ತೀವಿ ವ್ಯಾಪಾರ?
ಸರ್ ಒಂಬತ್ತು ಸಾವಿರ ಹಂಗೆ.
ಒಂಬತ್ತು ಸಾವಿರ ಹೇಳಕತ್ತಿ. ಫೈನಲ್
ಫೈನಲ್ ಏಳುವರೆ ಸಾವಿರ ಕೊಡು.
ಏಳುವರೆ ಸಾವಿರ ಕೊಟ್ಟು. ದೋಸ್ತರ ನೋಡ್ರಿ, ಒಂಬತ್ತು ಸಾವಿರ ರೂಪಾಯಿ ವ್ಯಾಪಾರ ಹೇಳತ್ತಾರ, ಏಳುವರೆ ಸಾವಿರ ಆದ್ರೆ ಕೊಟ್ಟು ಬಿಡ್ತಾರಂತ ನೋಡ್ರಿ ಮರಿಗೆ. ಬಟ್ ವಿಡಿಯೋದಾಗ ದೊಡ್ಡ ಕಾಣಕತ್ತಾವ, ನೆನಪಿರ್ಲಿ. ಯಾಕಂದ್ರ ದೂರಿಂದ ನೀವು ವಿಡಿಯೋ ನೋಡ್ತಿರ್ತೀರಿ, ಪಾಪ ನೀವು ಈ ತರ ವಿಡಿಯೋದಾಗ ಸ್ವಲ್ಪ ದೊಡ್ಡ ಕಂಡು ಬಂದ್ರ ಏ ವಜ್ಜದಪ್ಪ ಇಪ್ಪತ್ತು ಕೆಜಿ ಅದಾವ, ಇಪ್ಪತ್ತೈದು ಕೆಜಿ ಅದಾವ, ಒಳ್ಳೆ ರೇಟ್ ಅಂತ ನೀವು ಬಂದ್ಬಿಡ್ತೀರಿ. ಆಮೇಲೆ ನಿಮ್ಗೆ ಸಮಸ್ಯೆ ಆಗ್ಬಿಡುತ್ತ. ಹದಿನಾರು, ಹದಿನೇಳು, ಹದಿನೆಂಟು, ಇಪ್ಪತ್ತರೊಳಗೆ ನೋಡ್ರಿ. ನಾಳೆಗೆ amingadalaga ಬಜಾರಿಗೆ ಬರ್ತಾವ, ಬಟ್ ಮರಿ ಮೇದಿಲ್ ನೋಡ್ರಿ ಮರಿ ಇದು. ನೋಡ್ರಿ ವ್ಯಾಪಾರ ಕೇಳತ್ತಾರ ನೋಡ್ರಿ ಅಣ್ಣವ್ರ. ದೋಸ್ತರ ನೋಡ್ರಿ, ಆರೂವರೆ ಹಂಗ್ ಕೇಳತ್ತಾರ ನೋಡ್ರಿ ಅವ್ರ. ಹೆಚ್ಚು ಕಡಿಮೆ ಆಗತ್ರಿ ಹಂಗೆ. ದೋಸ್ತರ ಇವೆಲ್ಲ ಸಾಕು ಮರಿಗಳು ನೋಡ್ರಿ. ಏನ್ ಹೇಳಕತ್ತೀರಿ ವ್ಯಾಪಾರಕ್ಕ? ಏನ್ ಹೇಳಕತ್ತೀರಿ ವ್ಯಾಪಾರ? ಏನ್ ಹೇಳಕತ್ತೀರಿ?
ಹನ್ನೆರಡು ಮರಿ ಅದಾವ ನೋಡ್ರಿ.
ಹನ್ನೆರಡು ಮರಿ, ಹನ್ನೆರಡು ಮರಿದ ವ್ಯಾಪಾರ ಏನ್ ಹೇಳಕತ್ತೀರಿ?
ಇದು ಹದಿಮೂರು ಊರ್ಯಾಗ ಅಂತೀರಿ.
ಹದಿಮೂರುವರೆ ಹಂಗ್ ಹೇಳಕತ್ತೀರಿ. ಓಕೆ ದೋಸ್ತರ ನೋಡ್ರಿ, ಇವು ಮರಿಗೆ ಹದಿಮೂರುವರೆ ಹಂಗ್ ವ್ಯಾಪಾರ ಹೇಳಕತ್ತಾರ ನೋಡ್ರಿ. ಲೈವ್ ವೇಟ್ ಹದಿನೈದು, ಹದಿನಾರು, ಹದಿನೇಳು ಕೆಜಿ ಐತಿ. ಓನಾ? ಹೌದ್ರಿ.
ಹಲೋ
ದೋಸ್ತರ ಎಂಟು ಸಾವಿರಲಿ ಕೇಳಕತ್ತಾರ ನೋಡ್ರಿ. ಹದಿನೆಂಟು ಹತ್ತೊಂಬತ್ತು ಕೆಜಿ ಮರಿ ಐತಿ, ಎಂಟು ಸಾವಿರಲಿ ಕೇಳಕತ್ತಾರ ಅನ್ನಾರ. ಹತ್ತು ಸಾವಿರ ರೂಪಾಯಿ ಅವ್ರ ಅದಾರ ನೋಡ್ರಿ.
ಹೆಂಗ ಹೋಯ್ತಿ ತಡಿ, ನಾವು ಅನ್ಲಿಲ್ಲ ಅನ್ನಪ್ಪ ಅಂತ ಅನ್ಲಿಲ್ಲ.
ಅಣ್ಣ ಏನ್ ಹೇಳತ್ತೀರಿ ವ್ಯಾಪಾರ? ವ್ಯಾಪಾರ ಏನ್ ಹೇಳಕತ್ತೀರಿ?
ಹನ್ನೊಂದುವರೆ ಹೇಳ ನೋಡೋಣ.
ಹನ್ನೊಂದುವರೆ ಸಾವಿರ ರೂಪಾಯಿ ವ್ಯಾಪಾರ ಹೇಳಕತ್ತೀರಿ. ದೋಸ್ತರ ಹನ್ನೊಂದುವರೆ ಸಾವಿರ ರೂಪಾಯಿ ವ್ಯಾಪಾರ ಹೇಳಕತ್ತಾರ ಅಂತ ನೋಡ್ರಿ ಮರಿಗೆ. ಲೈವ್ ವೇಟ್ ಟ್ವೆಂಟಿ ಇಪ್ಪತ್ತು ಕೆಜಿ ಬರ್ತದ ನೋಡ್ರಿ, ಇಪ್ಪತ್ತ ಇಪ್ಪತ್ತೆರಡು.
ಇವಕ್ಕೇನು ವ್ಯಾಪಾರ ಹೇಳಕತ್ತಾರ ನೋಡ್ರಿ. ಮಾಲಕ್ರ ಏನ್ ಹೇಳತ್ರಿ ವ್ಯಾಪಾರ? ಏನ್ ಹೇಳಿರಿ ವ್ಯಾಪಾರ? ಏನ್ ಹೇಳಿರಿ ಹೇಳ್ರಿ. ಹಾ, ಅಷ್ಟಕ್ಕಷ್ಟು ಏನ್ ಹೇಳಕತ್ತಾರೆ? ಹನ್ನೆರಡುವರೆ ಸಾವಿರ ಕೇಳತ್ರೇನ? ಓಕೆ ಓಕೆ ದೋಸ್ತರ, ಇಲ್ಲೇನಾದ ನೋಡ್ರಿ, ಅಷ್ಟಕ್ಕಷ್ಟು ಹನ್ನೆರಡುವರೆ ಸಾವಿರ ಹೇಳಕತ್ತಾರ. ಇಲ್ಲಿ ಮಾಲಕರು ಕೇಳಕತ್ತಾರಲ್ರಿ, ನೀವು ಹೆಂಗ್ ಕೇಳಕತ್ತೀರಿ? ಒಂಬತ್ತರಂಗ್ ಕೇಳಕತ್ತೀರಿ ನೀವು. Okay sir, okay. ಎಷ್ಟ್ ಮರಿ ರೀ? ಯಾವ ಮರಿ ಅಂದ ದೋಸ್ತರ? ಇಲ್ಲೇನೈತಲ್ರಿ ಮರಿ, ಇದು ಒಂಬತ್ತರಂಗ್ ಕೇಳಕತ್ತಾರ ಅಂತ ನೋಡ್ರಿ. ಇದು ಈ ಒಂದು ಮರಿ.
ಹಾ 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 ಹೇಳ್ರಿ.
ನಮಸ್ಕಾರ ರೀ ದೋಸ್ತರ. ನೋಡ್ರಿ, ಇಲ್ಲೊಂದಿಷ್ಟು ಮರಿ ಅದಾವ, ಇವೊಂದ್ ದಿವಸ ವ್ಯಾಪಾರ ಕೇಳಂಬರಿ. ಏನ್ ಹೇಳಾಕತ್ತೆ ನಾವ್ ವ್ಯಾಪಾರ?
ಹೇಳ್ರಿ ಸೌಕರ್ಯ, ಹನ್ನೆರಡು ಸಾವಿರ ಹಂಗ ಹೇಳಿ ನೋಡ್ರಿ.
ಹನ್ನೆರಡು ಸಾವಿರ ರೂಪಾಯಿ ಹೇಳಕತ್ತೀರಿ. ಎಷ್ಟ್ ಮರಿ ಅದಾವ?
ಇವು ಎಂಟು ಮರಿ ಅದಾವ್ರಿ.
ಎಂಟು ಮರಿ ಅದಾವ ದೋಸ್ತರ, ಎಂಟು ಮರಿ ಅದಾವು. ಹನ್ನೆರಡುವರೆ ಸಾವಿರ ರೂಪಾಯಿ ವ್ಯಾಪಾರ. ಯಾವ ಮರಿ ಕೇಳಕತ್ತೀರಿ? ಇದೇ ಇದ ಒಂದ್ ಮರಿ.
ಒಂದ್ ಕೇಳಕತ್ತಾರ ಹೇಳ್ರಿ ಅವ್ರು.
ಯಾವ ಮರಿ ಇದ್ರಿ?
ಇದು ಒಂದ ಹನ್ನೊಂದುವರೆ ಅವ್ರು, ಹನ್ನೊಂದ್ ಹನ್ನೆರಡು ಸಾವಿರ ನಾವು.
ನೀವು ಹನ್ನೆರಡು ಸಾವಿರ ನೀವು ಅಟ ಐದ್ನೂರು ರೂಪಾಯಿದಾಗ ಅಟ. ದೋಸ್ತರ ನೋಡ್ರಿ, ನಮ್ಮ ಹಳೆ ದೋಸ್ತ ಸಿಕ್ ನೋಡ್ರಿ, ಹಾಯ್ ಮಾಡ್ರಿ ಒಂದ್ಸಲ. ನಮಸ್ಕಾರ ಸೌಕರ್ಯ ಹೇಳ. ಎಸ್ ಮರಿ ತಂದಣ್ಣ? ಹಾ ಅಲ್ಲ, ಏ ಏಸು ಮರಿವ?
ಇವು ಏಳು.
ಏನ್ ಹೇಳ್ತೀರಿ ವ್ಯಾಪಾರ?
ಅಯ್ಯೋ, ಒಂಬತ್ತು ಸಾವಿರ ನಾಲ್ಕುನೂರ.
ಒಂಬತ್ತು ಸಾವಿರದ ನಾಲ್ಕುನೂರ ಹಂಗ ದೋಸ್ತ ನೋಡ್ರಿ, ಒಂಬತ್ತು ಸಾವಿರದ ನಾಲ್ಕುನೂರ ಹಂಗ ಅಂತ ನೋಡ್ರಿ ಮರಿವ. ಲೈವ್ ವೇಟ್ ಹದಿನೆಂಟ ಇಪ್ಪತ್ತ, ಹದಿನೆಂಟು ಇಪ್ಪತ್ತು ನೋಡ್ರಿ. ನಿಮಗ ಮಟನ್ ಬಂದು ಏಳಕ್ಕೆ ಹತ್ತು ಹನ್ನೊಂದ ಹಿಂಗ್ ಬರ್ತದ ನೋಡ್ರಿ ಮಟನ್ ಇದ. ಹನ್ನೊಂದು ಹನ್ನೆರಡು ಹನ್ನೊಂದು ಹತ್ತು ಕೆಜಿ ಹನ್ನೊಂದು ಲಾಸ್ಟ್. ದೋಸ್ತರ ನೋಡ್ರಿ, ಇಲ್ಲೊಂದಿಷ್ಟು ಮರಿಗಳದಾವು, ನಮ್ಮ ದೋಸ್ತನ ಮರಿಗಳ ನೋಡ್ರಲ್ಲ. ಏನು ವ್ಯಾಪಾರ ಹೇಳ್ತಾನಂತೇಳಿ ಕೇಳಂಬರ್ರಿ. ಏನ್ ಹೇಳಕತ್ತಿ ವ್ಯಾಪಾರ? ವ್ಯಾಪಾರ ಮುಗಿದುವ?
ಮುಗ್ದವ್ರಿ ಮರಿ.
ಏ ನಾ ದೋಸ್ತರ ಮರಿ ಕೊಟ್ರಂತ ನೋಡ್ರಿ.
ಈ ಮರಿಗೆ ಏನ್ ವ್ಯಾಪಾರ ಹೇಳಿದ್ರಪ್ಪ?
ನಾವು ಹದಿಮೂರುವರೆ ಹೇಳಿದ್ವಿ.
ಹಾ, ಅವ್ರ ರೇಟ್ ಕೇಳಿದ್ರ?
ಅವರು ಒಂಬತ್ತೊಂದು ಹತ್ತೊಂದು ಹನ್ನೊಂದು ಒಂದು ಹನ್ನೊಂದು ಸಾವಿರದ ಎರಡ್ನೂರ ಮೂವತ್ತು.
ಹನ್ನೊಂದು ಸಾವಿರದ ಎರಡ್ನೂರ ಮುಗ್ದಾವ ದೋಸ್ತರ, ಹನ್ನೊಂದು ಸಾವಿರದ ಎರಡ್ನೂರ ಮುಗ್ದಾವ ಅಂತ ನೋಡ್ರಿ ಮರಿ. ಎಲ್ಲ ಲೈವ್ ವೇಟ್ ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ಮೂರು ಕೆಜಿ ಬರ್ತದ ನೋಡ್ರಿ. ನಿನ್ ನಂಬರ್ ಹೇಳ.
Nine six double one two one eight double three five.
ದೋಸ್ತರ ನೋಡ್ರಿ, ಯಾರ ಬಂದ್ರ ಕಾಂಟ್ಯಾಕ್ಟ್ ಮಾಡ್ರಿ. ನಮ್ಮ ಹುಡುಗ ನಮ್ಮ ದೋಸ್ತ ನಿಮಗ್ ಮರಿ ಕೊಡಿಸ್ಕೊಡ್ತಾನ್ರಿ ಹಂಗಿದ್ರ.
ಮಾಡ್ರಿ ಹಂಗ.
ಹೋರಿ. ಏ ಬಂದಾರ್ರಿ ಅನ್ನಾರ. ಇದು ಕುರಿ ಏನಿದೆ? ಮರಿ ತೊಗೊಂದ್ರಿನಾ? ಟಗರ? ಹಾ, ಇದೊಂದ್ ಮರಿ ಮಾರಕ್ ಬಂದ್ರಿನಾ? ಯಾವ್ರ ನಿಮ್ದ? ಎಸದ ಕುರಿ ನಿಮ್ಮ? ಐವತ್ ಕುರಿ ಅದಾವನ? ಶಾಬಾಷ್. ಯಾವ ಜಾತಿ ಬರ್ತಾನೆ? ಮಂಡ್ಯ ಬರ್ತಾನೆ ಇದು? ಮಿಕ್ಸ್ ಬರ್ತದೆ. ಇದ್ರಾಗ ಕೋಡಿನೂ ಸಿಗ್ತಾವ ನಿಮ್ ಕಡೆ? ನುಗ್ಗ್ ಮಾರ್ತಾವಲ್ಲ ಅವು ಕೋಡಿನೂ?
ಇವು ನಮ್ಮನ್ನರಿ ಅವ ಅಲ್ಲಿ ಅಲ್ಲಿ ಹಿಂಗ ಹಿಂಗ ಹಚ್ಚಾರ್ಲೆ ತಲೆ.
ಅಲ್ಲಿ ಅದಾವಲ್ಲ? ಹಾ ಹಾ, ಅಲ್ಲಿ ಅದಾವಲ್ಲ ನಿಮ್ಮ ಅವ? ಹಾ ಹಾ ಹಾ. ನಮಸ್ಕಾರ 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 ನಮಸ್ಕಾರ. ಏ ಬಜಾರ್ ಏನ್ ಹೇಳಕ್ ಬರೋದಿಲ್ರಿ. ಹೆಂಗ್ ಕೊಟ್ರಿ? ಹನ್ನೊಂದು ಸಾವಿರದ ಮುನ್ನೂರ. ಹ್ಮ್ ಅವ್ರ? ಹಾ ಹಾ.
ಚಲ್ರಿ ಬಾ.
ಈಗ ಬಂದ್ರಿ? ಹ್ಞೂ ಅಣ್ಣ, ಈಗ ಬಂದ್ರಿ. ದೋಸ್ತರ ನೋಡ್ರಿ, ಮರಿಗಳಿವೆ ನೋಡ್ರಿ. ಏನ್ ಹೇಳಾಕ್ತಿ ಮಲಕ್ ವಾಪರ ರೊಕ್ಕ?
ಹೇಳ್ರಿ.
ಏನ್ ಹೇಳಾಕತ್ತೀರಿ ನೀವು?
ಹದಿನಾರುವರೆ ಹೇಳ್ತೀನಿ ರೀ.
ಹದಿನಾರುವರೆ ಸಾವಿರ ಹೇಳಾಕತ್ತೀರಿ ದೋಸ್ತರ. ಹದಿನಾರುವರೆ ಸಾವಿರ ರೂಪಾಯಿ ವ್ಯಾಪಾರ ಹೇಳಾಕತ್ತಾರ ನೋಡ್ರಿ ಅವಕ್ಕ.
ತೋರ್ಸ್ರಿ ಮಕ ಅವ್ರಿಗೆ ಒಟ್ಟ.
ಹಾ, ಮಗ ಫುಲ್ ಫೇಮಸ್ ಐತ್ರಿ ಅವ್ರದ್ದು. ಎಷ್ಟದ ಮರಿ?
ಇವು ಹನ್ನೊಂದು ಮರಿ ಅದಾವ್ರಿ.
ಹನ್ನೊಂದು ಮರಿ ಅದಾನ. ಏನ್ ಹೇಳತ್ತ ನೀವು ಮರಿಗೆ ವ್ಯಾಪಾರ? ಮೂವತ್ತೊಂದ್ ಸಾವಿರ ಜೋಡಿ, ಹದಿನೈದುವರೆ ಹೇಳತ್ತೀರಿ. ಹಾ ಹಾ ದೋಸ್ತರ, ಹದಿನೈದುವರೆ ಹೇಳತ್ತಾರ ನೋಡ್ರಿ ಅವಕ್ಕ. ವ್ಯಾಪಾರ ನಡೆಯಕತ್ತೈತಿ ಲೈವ್. ಹೆಂಗ್ ಕೇಳಕತ್ತಾರ ಅವ್ರ?
ಇವು ಹನ್ನೆರಡು ಸಾವಿರ ಹಂಗೆ ಕೇಳಾಕತ್ತಾರೆ.
ಹಾ ಹಾ,
ನಾವು ಹದಿಮೂರುವರೆ ಆದ್ರೆ ಒಯ್ರಿ ಅಂತೇಳಿ.
ಹದಿಮೂರು ವಾರ ಫೈನಲ್,
ಫೈನಲ್ ರೀ ಹದಿಮೂರುವರೆ.
ಹದಿಮೂರ ಕೊಟ್ಬಿಡೋರು ಈಗ.
ಹಾಂ, ಹದಿಮೂರುವರೆ ಬಂದ್ರೆ ಕೊಡ್ಬೇಕಂತ ಐತಿ.
ದೋಸ್ತರ ನೋಡ್ರಿ, ಇವತ್ತು ನಮ್ಮ ಮುಧೋಳ ಬಜಾರ್ ಹೆಂಗಿತ್ತಪ್ಪ ಅಂತಂದ್ರ ಈ ತರ ದೊಡ್ಡ ಮರಿಗಳು ಜಾಸ್ತಿ ಕೂಡಿರ್ಲಿಲ್ರಿ. ಫೈಟರ್ ಮರಿಗಳು ಕಮ್ಮಿ ಇತ್ತ, ಸಾಕು ಮರಿಗಳ ಬಾಳ ಇತ್ತ, ತಗೊಳ್ಳೋರು ಇದ್ರ. ರೇಟ್ ಇತ್ರಿ ನಾರ್ಮಲ್ ಅಂದ್ರ ಅನ್ನೋಕ್ಕಿಂತ ಸ್ವಲ್ಪ ಹೈ ಇತ್ತ.
ಆ, ಭಾಳ ಚಲೋ, ಪರವಾಗಿಲ್ಲ. ಮರಿಗಳ ನೀಟಿದ್ದ ಮರಿಗಳ, ಶೋಕಿದ್ದ ಮರಿಗಳ ರೇಟ್ ಇತ್ತು. ಆ, ಶೋಕಿ ಇಲ್ಲದೆ ಇರೋ ಮರಿಗಳ ರೇಟ್ ಕಡಿಮೆ ಇತ್ತು. ಮಟನ್ ಲೆಕ್ಕದಾಗೂ ಮರಿ ಮಾರೈತಿ ಇವತ್ತ. ಆ, ಈ ತರ ಇವತ್ತಿನ ಮುಧೋಳ್ ಬಜಾರ್ ಅಪ್ಡೇಟ ವಿಡಿಯೋ ನಾನು ಮುಗ್ಸಾಕತ್ತೀನಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ವಿಡಿಯೋ ಮುಗ್ಸಾತೀನಿ. ನಮಸ್ಕಾರ.